ಕುಡತಿನಿ ಭೂ ಹೋರಾಟಗಾರರ ಸಮಸ್ಯೆ ಪರಿಹರಿಸದಿದ್ದಲ್ಲಿ ಹೊಸಪೇಟೆ ಸಮಾವೇಶದಲ್ಲಿ ಕಪ್ಪು ಬಾವುಟ ಪ್ರದರ್ಶನ. ಆನಂದ್ ಕುಮಾರ್. ಬಳ್ಳಾರಿ ತಾಲೂಕಿನ ಕುಡತಿನಿ ರೈತರ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಲು ಇದೇ ತಿಂಗಳು ಹದಿನೇಳನೇ ತಾರೀಕಿನೊಳಗೆ ಜಿಲ್ಲಾಧಿಕಾರಿ ಮತ್ತು ಜಿಲ್ಲೆಯ ಜನಪ್ರತಿನಿಧಿಗಳು ಸಭೆಯನ್ನ ಕರೆದು ರೈತರ ಸಮಸ್ಯೆಯನ್ನು ಪರಿಹರಿಸದೇ ಹೋದಲ್ಲಿ ಮೇ ಇಪ್ಪತ್ತರಂದು ಹೊಸಪೇಟೆಯಲ್ಲಿ ನಡೆಯುವ ರಾಜ್ಯ ಸರ್ಕಾರದ ಎರಡನೇ ವರ್ಷದ ಸಾಧನಾ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಕಪ್ಪು ಬಾವುಟ ಪ್ರದರ್ಶಿಸಲಾಗುವುದೆಂದು ರೈತ ನಾಯಕ ಹಾಗೂ ಪ್ರಜಾ ಪರಿವರ್ತನಾ ವೇದಿಕೆಯ ರಾಜ್ಯಾಧ್ಯಕ್ಷ ಆನಂದ್ ಕುಮಾರ್ ಸರ್ಕಾರ ಮತ್ತು ಜಿಲ್ಲಾಡಳಿತವನ್ನ ಎಚ್ಚರಿಸಿದರು. ಅವರು ಇಂದು ಕುಡತಿನಿ ಪಟ್ಟಣದಲ್ಲಿ ರೈತರ ಜಮೀನಿಗೆ ನ್ಯಾಯಯುತ ಬೆಲೆಯನ್ನ ಒದಗಿಸಿ ಕೊಡುವಂತೆ ಸಿಪಿಐಎಂ ಪ್ರಜಾ ಪರಿವರ್ತನಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ವಿವಿಧ ಸಂಘಟನೆಗಳ ಸಹಾಯದಿಂದ ಹಮ್ಮಿಕೊಂಡಿದ್ದ ರಸ್ತೆ ತಡೆ ಹೋರಾಟದಲ್ಲಿ ಭಾಗವಹಿಸಿ ಮಾತನಾಡಿ, ಕುಡತಿನಿ ಹೊರಗಿನ ಡೋಣಿ, ಜಾಣಿಕುಂಟೆ, ವೇಣಿ ವೀರಾಪುರ ಗ್ರಾಮಗಳ ರೈತರಿಂದ ಕೆಐಡಿಬಿಯು, ಎನ್ಎಂಡಿಸಿ, ಮಿತ್ತಲ್ ಮತ್ತು ಬ್ರಾಹ್ಮಿಣಿ ಕೈಗಾರಿಕೆಗಳಿಗೆ ವಶಪಡಿಸಿಕೊಂಡ ಜಮೀನಿಗೆ ನ್ಯಾಯಯುತವಾದ ಬೆಲೆಯನ್ನ ನೀಡಬೇಕೆಂದು ಮೇಲ್ಕಂಡ ಗ್ರಾಮಗಳ ರೈತರು ಕಳೆದ ಎಂಟು ನೂರಕ್ಕೂ ದಿನಗಳಿಂದ ಹೋರಾಟವನ್ನ ನಡೆಸುತ್ತಿದ್ದರೂ ಸರ್ಕಾರ ಮತ್ತು ಜಿಲ್ಲಾಡಳಿತ ಯಾವುದೇ ಕ್ರಮಗಳನ್ನು ಕೈಗೊಂಡಿರುವುದಿಲ್ಲ. ಬಳ್ಳಾರಿ ಜಿಲ್ಲಾ ನ್ಯಾಯಾಲಯ ಆದೇಶದ ಪ್ರಕಾರ ಎಕರೆಗೆ ಒಂದು ಕೋಟಿ ಒಂದು ಲಕ್ಷ ರೂಪಾಯಿಗಳ ಪರಿಹಾರವನ್ನ ನೀಡಲು ಆದೇಶಿಸುತ್ತದೆ. ಅದನ್ನು ಸಹ ನೀಡಿರುವುದಿಲ್ಲ. ಇದು ರೈತ ವಿರೋಧಿ ಸರ್ಕಾರವಾಗಿದೆ ಎಂದು ರಾಜ್ಯ ಸರ್ಕಾರದ ಮತ್ತು ಮುಖ್ಯಮಂತ್ರಿಗಳ ವಿರುದ್ಧ ಹರಿಹಾಯ್ದರು. ಭೂಸಂತ್ರಸ್ತರ ರೈತರ ಬೇಡಿಕೆಗಳನ್ನ ಪರಿಹರಿಸಲು ಇನ್ನೂ ಒಂದು ವಾರದಲ್ಲಿ ಶಾಸಕರು, ಸಂಸದರು ಮತ್ತು ರೈತ ಮುಖಂಡರುಗಳ ಸಭೆಯನ್ನ ಕರೆದು ಹಾಗೂ ಸರ್ಕಾರದ ಮಟ್ಟದಲ್ಲಿ ಮಾತುಕತೆಯನ್ನ ನಡೆಸಲಾಗುವುದು ಎಂಬ ಜಿಲ್ಲಾಧಿಕಾರಿಗಳ ಭರವಸೆಯಿಂದ ರಸ್ತೆ ತಡೆ ಚಳುವಳಿಯನ್ನ ಹಿಂಪಡೆದುಕೊಂಡರು. ಈ ಸಂದರ್ಭದಲ್ಲಿ ಸಿಪಿಐಎಂ ಪಕ್ಷದ ರಾಜ್ಯ ಮುಖಂಡರಾದ ಯು ಬಸವರಾಜ್, ಪ್ರಾಂತ ರೈತ ಸಂಘದ ವಿಎಸ್ ಶಿವಶಂಕರ್, ಹೋರಾಟಗಾರರಾದ ಸತ್ತಿಬಾಬು, ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಪತ್ ಕುಮಾರ್, ರೈತರಾದ ಶ್ರೀಕಾಂತ್ ಹೇಳಿದಂತೆ ನೂರಾರು ಜನ ರೈತರು ಈ ರಸ್ತೆ ತಡೆ ಚಳುವಳಿಯಲ್ಲಿ ಭಾಗವಹಿಸಿದ್ದರು. ಪೊಲೀಸ್ ಇಲಾಖೆಯ ಡಿಎಸ್ಪಿ, ಎಎಸ್ಪಿ, ಪಿಎಸ್ಐ ಸೇರಿದಂತೆ ಹಲವಾರು ಜನ ಪೊಲೀಸರು ಸೂಕ್ತ ಬಂದೋಬಸ್ತ್ ಕಲ್ಪಿಸಿದ್ದರು. Bureau report aslambasha, news twenty four Kannada, Ballari.
ನಮಸ್ಕಾರ, ನನ್ನ ಹೆಸರು ಸಂಪತ್ ಕುಮಾರ್ ಅಂತ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೈನ್ಯ ಬಳ್ಳಾರಿ ಜಿಲ್ಲೆ ಕುಡ್ತಿನಿ ಘಟಕ ಅಧ್ಯಕ್ಷರಾದಂಥ ನಾನು ಸಂಪತ್ ಕುಮಾರ್. ಈಗ ಸುಮಾರು ಎಂಟುನೂರ ಅರವತ್ತೊಂಬತ್ತು ದಿನದಿಂದ ಏನು ರೈತರು ಕುಡ್ತಿನಿಯಲ್ಲಿ ಭೂಮಿ ಕಳ್ಕೊಂಡು, ಅಂದರೆ ಕಾರ್ಖಾನೆಗಳಿಗೆ ಭೂಮಿಯನ್ನು ಕೊಟ್ಟು ನಮಗೆ ಕಾರ್ಖಾನೆ ಆಗುತ್ತೆ ಅನ್ನೋ ಒಂದು ಆಸೆ ಮೇಲೆ ಒಂದು ಐದು ವರ್ಷ ವೇಟ್ ಮಾಡಿದರು. ಆದರೂ ಕೂಡ ಕಾರ್ಖಾನೆ ಅವರು ಸ್ವಾಧೀನ ಪಡಿಸ್ಕೊಳ್ಳೋಂಥ ಟೈಮಲ್ಲಿ ಅದಕ್ಕೆ ಅವರೇ ನಿರ್ಧಾರ ಮಾಡಿ ಡಿ ಸಿ ಅವರು, ಮಾನ್ಯ ಜ ಡಿ ಸಿ ಅವರು ಹಾಗೂ ಸರ್ಕಾರನೇ ಇದಕ್ಕೆ ಒಂದು ರೇಟ್ ಅಂತೇಳಿ ನಿಗದಿಪಡಿಸಿ ಅವತ್ತಿನ ದಿನನೇ ರೈತರಿಗೆ ಮೋಸ ಮಾಡಿ ಆ ಹಣನ ಡೈರೆಕ್ಟ್ ಅವ್ರ ಅಕೌಂಟಿಗೆ ಕೊಡಿಸಿ, ನೀವು ಈ ದುಡ್ಡು ತಗೊಳ್ಳದಿದ್ದಂಥ ಪಕ್ಷದಲ್ಲಿ ಈ ದುಡ್ಡು ತಗೊಳ್ಳದಿದ್ದಂಥ ಪಕ್ಷದಲ್ಲಿ ನೀವು ತಗೊಂಡ್ರು ತಗೊಳ್ಳದೇ ಇದ್ರು ಈ ಪಾಣಿ ಆಟೋಮೆಟಿಕ್ ಆಗಿ ಕೆ I D B ಸಂಸ್ಥೆಗೆ ಹೋಗುತ್ತೆ ಅಂತೇಳಿ ಅವತ್ತೇನು ಎದುರಿಸಿ ರೈತರನ್ನ ಮೋಸ ಮಾಡಿ ಅವತ್ತು ಅವ್ರ ಪಾಣಿಗಳನ್ನ ಏನು ವಶಪಡಿಸ್ಕೊಂಡಿದ್ದೀರಿ. ಇವತ್ತು ರೈತರು ಅದೇ ಆ ವಿಷಯದಲ್ಲೇ ಪರದಾಡ್ತಿದ್ದಾರೆ. ಇವತ್ತು ನಮಗೆ ಅನ್ಯಾಯ ಆಗೈತೆ, ಆ ರೈ ಆ ರೇಟ್ ಅವತ್ತೇನು ಮೋಸ ಆಗಿದೆ ಅದನ್ನ ಸರಿಪಡಿಸಿ ಕೊಡಿ ಅಂತೇಳಿ ಹದಿನೈದು ವರ್ಷದಿಂದ ಈ ಹೋರಾಟ ಚಳವಳಿ ನಡೀತಾ ಇದೆ.
ನನ್ನ ಹೆಸರು ಸಿ ಆನಂದ್ ಕುಮಾರ್ ಅಂತ, ಜಿಲ್ಲಾ ಪ್ರಜಾ ಪರಿವರ್ತನಾ ವೇದಿಕೆ ಜಿಲ್ಲಾಧ್ಯಕ್ಷರು. ಇವತ್ತು ನಾವು ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಇವತ್ತೇನು ನಾವು ರಸ್ತೆ ತಡೆನ ಹಮ್ಮಿಕೊಂಡಿದ್ದೀವಿ ನಮ್ಮ ಕುಡ್ತಿನಿ ಒಂದು ಪಟ್ಟಣದಲ್ಲಿ. ಏಕೆಂದರೆ ಕಳೆದ ಎಂಟುನೂರ ತೊಂಬತ್ತಾರು ದಿನಗಳಿಂದ ನಮ್ಮಲ್ಲಿ ಹದಿನೇಳು ಸಾವಿರ ಎಕರೆನ ಕೆ ಡಿ ಬಿ ಅವರು ವಶಪಡಿಸಿಕೊಂಡು ಮೋಸದ ಬೆಲೆಯನ್ನು ನಿಗದಿಪಡಿಸಿದ್ದ ಕಾರಣ ನಿಗದಿಪಡಿಸಿದ್ದು ನಮಗೆ ಸರಿಯಾದ ಭೂ ಬೆಲೆಯನ್ನು ಕೊಟ್ಟಿಲ್ಲ. ಆದ್ದರಿಂದ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಮತ್ತು ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಈ ದಿನ ಮೂವತ್ತು ಲಕ್ಷ ಮೂವತ್ತೆರಡು ಲಕ್ಷ ಪರಿಹಾರ ಕೊಡುವಂತೆ ಆದೇಶವಿದ್ದರೂ ಕೊನೆಗೆ ಇವರು ನೆಗ್ಲಿಜೆನ್ಸ್ ಮಾಡಿದ್ದಾರೆ. ಈ ಸಂಬಂಧವಾಗಿ ಶಾ ಸ್ಥಳೀಯ ಶಾಸಕರು, ಸಂಸದರು ಮತ್ತು ಸ ಇವರು ಸಿ ಎಂ ಅವರು ಕೂಡ ಹಲವಾರು ನಮ್ಮ ಬೆ ಒಂದು ಪ್ರತಿಭಟನಾ ಸ್ಥಳಕ್ಕೆ ಬಂದು ಇವರು ಆಶ್ವಾಸನೆ ಕೊಟ್ಟಿದ್ದಾರೆ, ನಾವು ಮಾಡಿಕೊಡ್ತೀವಿ ಅಂತ. ಸುಪ್ರೀಂ ಕೋರ್ಟ್ ಆದೇಶ ಅನುಸಾರವಾಗಿ ನಾವು ಮಾಡಿಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು, ಸುಳ್ಳು ಆಶ್ವಾಸನೆ ಕೊಟ್ಟು ಈ ದಿನವರೆಗೆ ಪ್ರತಿಭಟನಾ ಸ್ಥಳಕ್ಕೆ ಬಂದಿಲ್ಲ. ಯಾವುದೇ ಸರ್ಕಾರಗಳು ಕೂಡ ನಮಗೆ ಮಾನ್ಯ ಜಿಲ್ಲಾಧಿಕಾರಿಗಳಾಗಲಿ ಬರೀ ಮಾತುಕತೆಗೆ ಕರ್ತಾ ಇದ್ರೆ ಇದುವರೆಗೆ ಬರೀ ಮಾತುಕತೆ ಕರ್ತೀವಿ ಅಂತೇಳಿ ಯಾವುದೇ ಪ್ರೊಸೀಡಿಂಗು ಕೊಟ್ಟಿಲ್ಲ. ಆದ್ದರಿಂದ ಇವತ್ತು ನಾವು ಉಗ್ರವಾದ ಒಂದು ರಸ್ತೆ ತಡೆ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಇವತ್ತು ನಮ್ಮ ಪ್ರತಿಭಟನಾ ಸ್ಥಳದಿಂದ ಬೈಪಾಸ್ ರಸ್ತೆ ತಡೆಯನ್ನು ನಾವು ಹೋದಾಗ ಇಲ್ಲಿ ಇಲ್ಲಿನ ಅಧಿಕಾರಿಗಳು ಹೊಸಪೇಟೆಯಲ್ಲಿ ಸಾಧನಾ ಸಮಾವೇಶಕ್ಕೆ ಬರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ವಿರುದ್ಧ ಕಪ್ಪು ಪಠ್ಯವನ್ನು ಕಪ್ಪು ಪಠ್ಯವನ್ನು ನಾವು ಪ್ರದರ್ಶನ ಮಾಡ್ತಿದ್ದೇವೆ. ಹಾಗೂ ಈ ಒಂದು ಹೋರಾಟವನ್ನು ನಮಗೆ ನ್ಯಾಯವನ್ನು ನ್ಯಾಯಯುತವಾದ ಬೇಡಿಕೆಗಳು ಹಾಗೂ ಒಂದು ಪರಿಹಾರವನ್ನು ನೀಡಿದ ನೀಡಿದ ಪಕ್ಷದಲ್ಲಿ ಇಡೀ ರಾಜ್ಯಾದ್ಯಂತ ನಮ್ಮ ಎಲ್ಲ ಸಂಘಟನೆ, ದಲಿತ ಪರ ಸಂಘಟನೆಗಳು ಮತ್ತು ಎಲ್ಲ ಸಂಘಟನೆ ಮುಖಾಂತರ ಉಗ್ರವಾದ ಹೋರಾಟವನ್ನು ನಾವು ಬಳ್ಳಾರಿಂದ ಬೆಂಗಳೂರಿಗೆ ಆಗಲೂ ವಿಧಾನಸೌಧಕ್ಕೆ ಕೂಡ ಮುತ್ತಿಗೆ ಹಾಕುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ ಅಂತ ಈ ಮೂಲಕ ಹೇಳ್ತಾ ಬಂದು ಹೇಳ್ತಿದ್ದೇನೆ ಬಂಧುಗಳೇ.